ಮುಂದಿನ ವಿದ್ಯಾಭ್ಯಾಸಕ್ಕೆ ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ಒಂದು ಸಮಸ್ಯೆ ಆಗುತ್ತೆ ಸರ್. ಆಗ ನಮ್ಮ ಮನೆಯವರ ಪಕ್ಕ ಇದ್ದಾರೆ ಸರ್, ಡಾಕ್ಟರ್ ಲಕ್ಷ್ಮಣ್ ಸರ್ ಅಂತ. ಅವರು ಈತನಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇದ್ದಾರೆ. ಬಾಬು ಸರ್ ಬಂದಿದ್ದಾರೆ. ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಇವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಸರ್, ನೀವು ಈ ಪತ್ರಿಕೆಗಳಲ್ಲಿ ಒಂದು ಮನವಿಯನ್ನು ಹಾಕಿ ಪ್ರಕಟಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆಗ ಆ ಮನವಿಯನ್ನ ರಿಕ್ವೆಸ್ಟ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಎಸ್ ಎಲ್ ಸಿ ಬಗ್ಗೆ, ಒಳ್ಳೆ ರಿಸಲ್ಟ್ ಬಗ್ಗೆ ಮತ್ತೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಆಗಲಿ ದಾನಿಗಳು ಯಾರಾದರೂ ಇದ್ದರೆ ಈತನಿಗೆ ಸಹಾಯ ಮಾಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದೆ. ಆಗ ನಮಗೆ ಮಾಜಿ ಶಾಸಕರಾದಂಥವರು ಡಾಕ್ಟರ್ ವಿ ರಾಜೇಶ್ ಗೌಡ ಸರ್ ಅವರು ಮತ್ತು ಇನ್ನೂ ಅನೇಕ ದಾನಿಗಳು ಕೂಡ ನಮಗೆ ಹಣಕಾಸಿನ ನೆರವನ್ನು ನೀಡಿ ನಮ್ಮ ವಿದ್ಯಾಭ್ಯಾಸಕ್ಕೆ ಸಹಕಾರ ಮಾಡಿದ್ದಾರೆ ಸರ್.
ಅನೇಕ ಜನರ ಸಹಾಯದಿಂದ ಈ ಮಾಜಿ ಶಾಸಕರು ಇನ್ನು ಅನೇಕರು ಸಹಾಯ ಮಾಡಿ ಅವರಿಗೆ ಫಿಸಿಕಲಿ ಚಾಲೆಂಜ್ಡ್ ಅಂತೇಳಿ ಇದ್ದರೂ ಕೂಡ ಅವರಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಏ- ಏ- ಹೇಗೋ ಆ, ಒಂದು ಇದನ್ನು ಕಾಯಕಲ್ಪ ಕಲ್ಸ್ ಕಲ್ಪಿಸ್ಕೊಟ್ಟಂತ ಅವ್ರಿಗೆ ಅವರು ಇವತ್ತು ಇವಾಗ ತಾನೇ ಸ್ಮರಿಸ್ತಾ ಇದ್ರು.